ನಮಸ್ಕಾರ ಸ್ನೇಹಿತರೆ, ಫ್ಯಾಕ್ಟ್ ಗುರು ಚಾನೆಲ್ಗೆ ಸ್ವಾಗತ. ಇಂದು ನಾವು ಭಾರತದಲ್ಲಿ ಆಚರಿಸುವ ವಿವಿಧ ಆಚರಣೆಗಳ ಕುರಿತು ಫ್ಯಾಕ್ಟ್ಸ್ಗಳನ್ನು ತಿಳಿಯೋಣ ಬನ್ನಿ. ಫ್ಯಾಕ್ಟ್ ನಂಬರ್ ಒನ್, ಬಣ್ಣಗಳ ಹೋಳಿ. ಇದು ಬಣ್ಣಗಳ ಹಬ್ಬ ಹೋಳಿ. ಈ ದಿನ ಜನರು ಎಲ್ಲ ಭೇದವನ್ನು ಮರೆತು ಒಟ್ಟಾಗಿ ಬಣ್ಣಗಳಲ್ಲಿ ಮುಳುಗಿ ಆಟವಾಡುತ್ತಾರೆ. ಇದು ಸ್ನೇಹ, ಸಂತೋಷ, ಏಕತೆಯ ಪ್ರತೀಕ. ಫ್ಯಾಕ್ಟ್ ನಂಬರ್ ಟು, ರಾಜಸ್ಥಾನದ ಪುಷ್ಕರ್ ಒಂಟೆ ಮೇಳ. ರಾಜಸ್ಥಾನದ ಪುಷ್ಕರ್ ಒಂಟೆ ಮೇಳ ಪ್ರಪಂಚದ ಅತಿ ದೊಡ್ಡ ಒಂಟೆ ಮೇಳ. ಇಲ್ಲಿ ಸಾವಿರಾರು ಒಂಟೆಗಳು, ಅಲಂಕಾರ, ವ್ಯಾಪಾರ, ಸಂಸ್ಕೃತಿ ಎಲ್ಲವನ್ನೂ ಒಂದೇ ಜಾಗದಲ್ಲಿ ನೋಡಬಹುದು. ಪ್ರವಾಸಿಗರಿಗಾಗಿ ಇದು ಒಂದು ಅದ್ಭುತ ಹಬ್ಬ. ಫ್ಯಾಕ್ಟ್ ನಂಬರ್ ತ್ರೀ, ನಾಗರ ಪಂಚಮಿಯ ಆಚರಣೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಆಚರಿಸುವ ನಾಗರ ಪಂಚಮಿ ಹಬ್ಬದಲ್ಲಿ ನಾಗದೇವರಿಗೆ ಹಾಲು ಅರ್ಪಿಸುವ ಮೂಲಕ ಭಕ್ತರು ಭಕ್ತಿ ತೋರುತ್ತಾರೆ. ಇದು ಹಾವುಗಳ ಗೌರವ, ಕೃಷಿ ಸಂಪ್ರದಾಯ ಮತ್ತು ಪರಿಸರದ ಪ್ರತೀಕ. ಫ್ಯಾಕ್ಟ್ ನಂಬರ್ ಫೋರ್, ನಾಗಾಲ್ಯಾಂಡ್ನ ಸಾಂಪ್ರದಾಯಿಕ ನೃತ್ಯ. ನಾಗಾಲ್ಯಾಂಡ್ನ ಹೆಮ್ಮೆ ಹಬ್ಬದಲ್ಲಿ ಜನಾಂಗದವರು ತಮ್ಮ ಸಾಂಪ್ರದಾಯಿಕ ನೃತ್ಯ, ಸಂಗೀತ ಮತ್ತು ಶಸ್ತ್ರ ಪ್ರದರ್ಶನ ತೋರಿಸುತ್ತಾರೆ. ಇದು ಅವರ ಸಾಂಸ್ಕೃತಿಕ ಏಕತೆ ಮತ್ತು ಪರಂಪರೆಯನ್ನು ಜಗತ್ತಿಗೆ ಪರಿಚಯಿಸುವ ಹಬ್ಬ. ಫ್ಯಾಕ್ಟ್ ನಂಬರ್ ಫೈವ್, ಥೈಪೂಸಂ ಹಬ್ಬದ ಕ್ಷಣಗಳು. ತಮಿಳುನಾಡಿನ ಥೈಪೂಸಂ ಹಬ್ಬದಲ್ಲಿ ಭಕ್ತರು ಕಾವಡಿ ಹೊತ್ತು ದೇವರಿಗೆ ಸಮರ್ಪಿಸುತ್ತಾರೆ. ಕೆಲವರು ದೇಹಕ್ಕೆ ಸೂಜಿ, ಕಡ್ಡಿ ಚುಚ್ಚಿಕೊಂಡು ತಮ್ಮ ಭಕ್ತಿಯನ್ನು ತೋರಿಸುತ್ತಾರೆ. ಇದು ತಾಳ್ಮೆ, ಶಕ್ತಿ, ಭಕ್ತಿಯ ನಿಜವಾದ ಉದಾಹರಣೆ. ಇದಾಗಿತ್ತು ಇಂದಿನ ಫ್ಯಾಕ್ಟ್ಸ್ಗಳು. ನಿಮಗೆ ಯಾವ ವಿಷಯದ ಕುರಿತು ಫ್ಯಾಕ್ಟ್ಸ್ ಅಥವಾ ವಾಸ್ತವಾಂಶಗಳು ತಿಳಿಯಬೇಕೆಂದು ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆಯೇ ನಮ್ಮ ಚಾನೆಲ್ ಫ್ಯಾಕ್ಟ್ ಗುರುನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದಗಳು.